ಬರ್ತದ್ ಬರ್ಲಿಕ್ಕ ಪ್ರೋಟೋಕಾಲ್ ತಗಬೇಕು ಹೇಳ್ಬಾರ್ದು ನಮಗ್ ಬರ್ಲಿಲ್ಲ ಯಾಕೆ ನೀವು ನಿಮ್ಗೆ ಇಟ್ಯುಕೇಶನ್ ಇರೋದಿಲ್ಲ

ಈಗ ನೋಡದೆ ನಾನ್ ನಿಮ್ ಸಂಬಂಧಿ ಕರ್ಕೊಂಡ್ ಬಂದ್ ಗೊತ್ತಿಲ್ಲ ಕರ್ಕೊಂಡ್ ಬಂದ್ರೆ ಜಾಸ್ತಿ ಇವ್ರಿಗೆ ಕರ್ಕೊಂಡ್ಬಂದೇನು ಏರ್ಯಾ ಗೊತ್ತಿಲ್ಲ ಬೇರೆ ಡಿಫ್ಟಿ ಮೇರೆಗೆ नहीं, नहीं, तो नहीं सर, <सँथियों> सर, सर चिल्ला तो नहीं सर चीज हर चीज में चिल्लाना जरूरी नहीं होता है नहीं, तो नहीं सर सरकारी काम करना जरूरी है नहीं सर यू कैन स्टॉप शाउट ऑफ दाइम नोट यू आई एम शॉर्टिंग एट द ऑफिस प्लीज डोंट डू दैट प्लीज डोन्ट डू दैट नो नोट ಅವ್ರಿಗೂ ಗೊರತಿಲ್ಲ ನೀವು ಯಾರು ಕೇಳ್ಬೇಕು ಸರ್

ಎನೋರ್ೇಟರ್ <simitation> <simitation> <simitation>